ಆ್ಯಕ್ಚುಲಿ ನನಗೆ ತುಂಬ ಬ್ಯಾಕು ಮತ್ತು ನೆಕ್ ಪ್ರಾಬ್ಲಮ್ಸ್ ಇತ್ತು. ತುಂಬ ಕಡೆ ಹೋಗಿ ತುಂಬ ಕಡೆ ತೋರಿಸಿ ಸಾಕಷ್ಟು ಖರ್ಚು ಮಾಡಿದ್ದೆ. ಅವರು ನಾಡಿ ಎಲ್ಲ ಚೆಕ್ ಮಾಡಿ ನಿಮ್ಗೆ ಬ್ಯಾಕ್ ಪ್ರಾಬ್ಲಮ್ ಒಂದೇ ಅಲ್ಲ, ಸೊ ಇದರಿಂದ ಈ ಪ್ರಾಬ್ಲಮ್ ನಿಮಗೆ ಈ ಥರ ಆಗ್ತಾ ಇರೋದು. 40 to 50% relief ಸಿಕ್ತು ಫಸ್ಟ್ ಸೆಷನ್ ಆದಮೇಲೆ. ಹಾಯ್, ನನ್ನ ಹೆಸರು ಸಂತೋಷ್, ನಾನು ಯಶವಂತಪುರದಿಂದ ಬರ್ತಾ ಇರೋದು. ಆ್ಯಕ್ಚುಲಿ ನನಗೆ ತುಂಬ ಬ್ಯಾಕು ಮತ್ತು ನೆಕ್ ಪ್ರಾಬ್ಲಮ್ಸ್ ಇತ್ತು. ಯೂಶಲಿಯಾಗಿ ನಾನು ಆ್ಯಕ್ಚುಲಿ ಮಾಮೂಲಿ ಕ್ಲಿನಿಕ್ಸು, ಹಾಸ್ಪಿಟಲ್ಸ್ಗೆ ಎಲ್ಲ ರೌಂಡೆಲ್ಲ ಹೊಡೆದು ಎಲ್ಲ ತೋರಿಸ್ತಾ ಇದ್ದೆ. ಅವರು ಮೆಡಿಸಿನ್ಸು ಮತ್ತು ಒಳ್ಳೆ ಮ್ಯಾಟ್ರಸ್ಸು, ಒಳ್ಳೆ ಪಿಲ್ಲೋಸು ಟ್ರೈ ಮಾಡಿ ಅದು ಇದು ಅಂತ ಟ್ರೈ ಮಾಡಿ ಹೇಳ್ತಾಯಿದ್ರು. ಬಟ್ ಆ್ಯಕ್ಚುಲಿ ನನಗೇನು ಅಷ್ಟು ರಿಸಲ್ಟ್ಸ್ ಕಾಣಿಸ್ತಾ ಇಲ್ಲ. ಟ್ರೈ ಮಾಡಿದಾಗ ಟೆಂಪ್ರರಿ ರಿಲೀಫ್ ಇರ್ತಾಯಿತ್ತು, ಬಟ್ ಪರ್ಮನೆಂಟ್ ರಿಲೀಫು ಮತ್ತು ಇಲ್ಲಾಂದರೆ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೋ ಇಲ್ವೋ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಆಗ ತುಂಬ ಕಡೆ ಹೋಗಿ ತುಂಬ ಕಡೆ ತೋರಿಸಿ ಸಾಕಷ್ಟು ಖರ್ಚು ಮಾಡಿದ್ದೆ. ಬಟ್ ಆದರೆ ಏನೂ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಹಿಂಗೆ ರ್ಯಾಂಡಮ್ ಆಗಿ ಫೇಸ್ಬುಕ್ಕಲ್ಲಿ ಸ್ಕ್ರಾಲ್ ಮಾಡ್ತಾ ಇರೋವಾಗ ಇದು ಅಗಸ್ತ್ಯ ಮರ್ಮ ಚಿಕಿತ್ಸಾಲಯ ಬಗ್ಗೆ ಗೊತ್ತಾಯಿತು ನನಗೆ. ಸರಿ ಆಯಿತು, ಇದು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಆಮೇಲೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆ್ಯಕ್ಚುಲಿ ಆಮೇಲೆ ಏನಾಯಿತು ಅಂದರೆ ಇವ್ರದ್ದು ರಿವ್ಯೂಸು ಅದೆಲ್ಲ ನೋಡಿ ಇದೆಲ್ಲ ಆಗಿ ಸರಿ let's go ಅಂದ್ಬಿಟ್ಟು ಟ್ರೈ ಮಾಡಿ ಅಲ್ಲಿ ಹೋಗಿ ಕೊಟ್ಟೆ. ಸೊ ಅಲ್ಲಿ ಹೋದ್ಮೇಲೆ ಈಗ ಸೂರ್ಯ ಗುರುಜಿ ಅವ್ರನ್ನ ಮೀಟಾಗಿ ಅವ್ರಿಗೆ ನನ್ನ ಬ್ಯಾಕ್ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಅವರು ನಾಡಿ ಎಲ್ಲ ಚೆಕ್ ಮಾಡಿ ನಿಮ್ಗೆ ಬ್ಯಾಕ್ ಪ್ರಾಬ್ಲಮ್ ಒಂದೇ ಅಲ್ಲ, ನೆಕ್ಕು ಇದೆಲ್ಲ ಇದಿದೆ, ನಿಮ್ಗೆ ಬೇರೆ ಅಲೈನ್ಮೆಂಟ್ಸ್ ಎಲ್ಲ ಇದಿದೆ, ಸೊ ಇದರಿಂದ ಈ ಪ್ರಾಬ್ಲಮ್ ನಿಮ್ಗೆ ಈ ಥರ ಆಗ್ತಾ ಇರೋದು, ನಿಮ್ಮ life style, sedentary life style ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಅಂದು ಅವರು 2-3 ಸೆಷನ್ಸ್ ಆಗುತ್ತೆ, ಟ್ರೈ ಮಾಡ್ಬೇಕು ನೀವು, ಆವಾಗ ವರ್ಕೌಟ್ ಆಗುತ್ತೆ ಅಂತ ಅಂದರು. ಸರಿ ಅಂತ ಸ್ಕೆಪ್ಟಿಕಲ್ ಆಗಿ ನಾನು ಒಂದು ಸೆಷನ್ ತೊಗೊಂಡೆ ಅವ್ರ ಹತ್ರ. ಅವರು ಕ್ಲೀನಾಗೆಲ್ಲ ಅರ್ಥ ಮಾಡಿಸಿ ಎಲ್ಲ ಒಂದು ಸೆಷನ್ ಕ್ಲೀನಾಗಿ ಈ ಥರ ಈ ಥರ ಇದೆ ನಿಮಗೆ ಅಂತ ಕ್ಲೀನಾಗಿ ರೆಕ್ಟಿಫೈ ಮಾಡಿ ಇದೆಲ್ಲ ಮಾಡಿ ಏನೋ ಒಂದು ಸೆಷನ್ ಮಾಡಿಸಿದ್ರು. ಬಟ್ ಆ ಸೆಷನ್ ಆದಮೇಲೆ ಲೈಕ್ ಓಕೆ, ನಾನು ಫಸ್ಟ್ ಅದನ್ನು ಟೆಂಪ್ರರಿನ ಅಂದ್ಕೊಂಡಿದ್ದೆ ಆ ಸೆಷನ್ ಆದಮೇಲೆ. ಬಟ್ ಆ್ಯಕ್ಚುಲಿ ಒಂದು 40 to 50% relief ಸಿಕ್ತು ಫಸ್ಟ್ ಸೆಷನ್ ಆದಮೇಲೆ. ಸೊ ಹಂಗೆ ಅನ್ಸದ್ಮೇಲೆ ಅವ್ರು ಇನ್ನೊಂದು ಸೆಷನ್ ಫಾಲೋ ಅಪ್ ಮಾಡ್ಬೇಕು ನೀವು, ಇಲ್ಲ ನಾನು ಕಂಪ್ಲೀಟ್ ರಿಲೀವ್ ಆಗೋಕ್ಕೆ ಅಂತ ಅಂದರು. ಸೊ ಮತ್ತು ಫಾಲೋ ಅಪ್ ಸೆಷನ್ ಹೋದೆ. ಹೋದ್ಮೇಲೆ ಅವರು ಫಸ್ಟ್ ಸೆಷನ್ ಹೆಂಗೆ ಅಂತ ರಿವ್ಯೂ ಎಲ್ಲ ಕೇಳಿ ಅದೆಲ್ಲ ಮಾಡಿ ಸೆಕೆಂಡ್ ಸೆಷನ್ ತೊಗೊಂಡ್ರು. ಆಲ್ಮೋಸ್ಟ್ 90 to 100% ಒಳ್ಳೆ ಬೆನಿಫಿಷಿಯಲ್ ರಿಸಲ್ಟ್ಸ್ ಬಂತು ಅದ್ರ ಮೇಲೆ. ಅದಾದಮೇಲೆ ಅವ್ರ ಲೈಫ್ ಸ್ಟೈಲ್ ಚೇಂಜಸ್ಸು ಹೆಂಗೆ ಇರಬೇಕು, ಏನು ಹೆಂಗೆ ಪ್ರೊಸೀಡ್ ಆಗಬೇಕಿದ್ರು, ಇದು ಹೆಂಗೆ ಬರಬಾರ್ದು, ಮುಂದೆ ಹೆಂಗೆ ಬರಬಾರ್ದು, ಹೆಂಗೆ ಮೇಂಟೈನ್ ಮಾಡಬೇಕು ಎಲ್ಲ ಹೇಳ್ಕೊಟ್ರು ಅವರು. Thanks to Agastya Marma Chikitsalaya and thanks to Surya Guruji.